ನವಲಗುಂದ ತಾಲೂಕಿನ ನಾಗನೂರ, ಸೊಟಕನಾಳ ಹಾಗೂ ಕಡದಳ್ಳಿ ಗ್ರಾಮದೊಳಗಿನ ಎಲ್ಲ ರಸ್ತೆಗಳು ಹದಗೆಟ್ಟು ದಿನನಿತ್ಯ ಜನರ ಓಡಾಟಕ್ಕೆ ತುಂಬಾ ಪರದಾಡ್ತಿದ್ದು, ಗ್ರಾಮದ ಜನರು ಆದಷ್ಟು ಬೇಗನೆ ಸಮಸ್ಯೆಯನ್ನ ಬಗೆಹರಿಸಿ ಅಂತ 3 ತಿಂಗಳ ಮುಂಚೆ ಶಾಸಕ ಎನ್ಎಚ್ ಕೋನರಡ್ಡಿ ಅವರಿಗೆ ಮನವಿ ಮಾಡಿದ್ರು. ನಾಗನೂರ, ಸೊಟಕನಾಳ ಹಾಗೂ ಕಡದಳ್ಳಿ ಗ್ರಾಮದಲ್ಲಿನ ಗ್ರಾಮಸ್ಥರ ಮನವಿಯಂತೆ 3 ತಿಂಗಳಲ್ಲಿ ಗ್ರಾಮದ ಎಲ್ಲ ಓಣಿಯ ರಸ್ತೆಗಳಿಗೆ ಮೋರಂ ಹಾಕಿ ಗಟ್ಟಿಗೊಳಿಸಿ ಜನರ ಬೇಡಿಕೆಯನ್ನ ಶಾಸಕರು ಈಡೇರಿಸಿದ್ದಾರೆ. ರಸ್ತೆ ವೀಕ್ಷಣೆಗೆ ಗ್ರಾಮಕ್ಕೆ ತೆರಳಿದ ಶಾಸಕರನ್ನ ಗ್ರಾಮಸ್ಥರು ಸನ್ಮಾನಿಸಿದ್ದಾರೆ. ಇನ್ನು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಇದೇ ರೀತಿ ಹಂತ ಹಂತವಾಗಿ ನನ್ನ ನವಲಗುಂದ ವಿಧಾನಸಭಾ ಮತಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ಶ್ರಮಿಸುತ್ತೇನೆ ಅಂತ ಭರವಸೆಯನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಗುಡಿಸಾಗರ ಗ್ರಾಮ ಪಂಚಾಯತ್ ಸದಸ್ಯರು ನಿಜಗುಣಿ ಗಡಾದ, ಮಂಜು ಕುನ್ನರ, ಮುಕ್ಕಯ್ಯ ಹಿರೇಮಠ, ಚಿನ್ನಪ್ಪ ಗಡಾದ, ಮುಮ್ತಾಜ್ ದಿವಾನ ಸಾಬನಾರ, ಶಿವಾನಂದ ಹೊಳನವರ್, ಬಾಸೇಸಾಬ ದಿವಾನ ಸಾಬನವರ್, ಶಿವು ತಳವಾರ, ಸೊಟಕನಾಳ ಗ್ರಾಮ ಪಂಚಾಯತ್ ಸದಸ್ಯರು Nagaraj Talawar, MC Hiremath, BN Rugi, HR Devaradiyavarar, KS Konnur, SP Chikkanaragunda, Kadadalli ಗ್ರಾಮದ ಕಲ್ಲಪ್ಪ ಹುಬ್ಬಳ್ಳಿ, ಎನ್ಟಿ ಕರಮಳಿ, ಕಲ್ಲಪ್ಪ ಕುಂಬಾರ, ಮುದುಕನ ಕರಮಳಿ, ಬಾಲರೆಡ್ಡಿ ಕರಮಳಿ ಸೇರಿದಂತೆ ಇನ್ನು ಮುಂತಾದ ಗ್ರಾಮಸ್ಥರು ಉಪಸ್ಥಿತರಿದ್ದರು. Rajesava Shirakola, NKS TV4, Navalgund.